ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿ ಶೈಲಿಯ ಹೆಸರುಕಾಳು ಮತ್ತು ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಯಾವ ಥರ ಬಸ್ಸಾರು ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಮುದ್ದೆಗೆ ರೈಸ್ಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಮೂರು ದಿವಸ ನಾಲ್ಕು ದಿವಸ ಇಟ್ಕೊಂಡ್ರು ಕೂಡ ಸಾಂಬಾರು ಅನ್ನೋದು ಕೆಡೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹೆಲ್ತು ಕೂಡ ತುಂಬಾ ಒಳ್ಳೆಯದು. ನಾವು ಬೇಸಿಗೆ ಕಾಲ ಬಂದರೆ ಏನು ತಿಂದರೂ ಕೂಡ ಹೀಟ್ ಆಗ್ತಾ ಇರುತ್ತೆ, ಹೊಟ್ಟೆಲಿ ಉರಿತಾ ಇರುತ್ತೆ. ನಾವು ಹೆಸರು ಕಾಳು ಸೇರಿಸೋದ್ರಿಂದ ಯಾವುದೇ ಐಟಮ್ ಆಗಲಿ, ನಾವು ಯಾವುದಾದ್ರೂ ಸಾಂಬಾರಾಗಲೂ ಆಗಲಿ, ಪಲ್ಯ ಆದರೂ ಆಗಲಿ, ಯಾವುದಕ್ಕಾದರೂ ಪರವಾಗಿಲ್ಲ, ಹೆಸರು ಕಾಳು ಸೇರಿಸೋದ್ರಿಂದ ನಮಗೆ ಬಾಡಿನೂ ತಂಪಾಗಿರುತ್ತೆ, ಹೊಟ್ಟೆ ಕೂಡ ನಮಗೆ ಆರಾಮಾಗಿ ತಿಂದರೆ ಕೂಡ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ತುಂಬ ಈಸಿ ಕೂಡ ಮಾಡ್ಕೋಬೋದು, ಹೆಲ್ತು ಕೂಡ ತುಂಬಾ ಒಳ್ಳೆಯದು. ಫಸ್ಟ್ ಆದರೆ ಒಂದು ಕುಕ್ಕರ್ ತಗೊಂಡು ಒಂದು ಕಪ್ ಆಗೋಷ್ಟು ಹೆಸರು ಕಾಳನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಎರಡು ಮೂರು ಸತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಎರಡು ವಿಸಿಲ್ ಬರೋವರೆಗೂ ನಾವು ಕೂಗಿಸ್ಕೋಬೇಕು. ಎರಡು ವಿಸಿಲ್ ಸಾಕು, ಯಾಕಂದರೆ ಇದಕ್ಕೆ ಮತ್ತೆ ಸೊಪ್ಪು ಸೈ ಹಾಕ್ಕೋಬೇಕಾಗುತ್ತೆ. ಒಂದು ಕಪ್ಪು ಹೆಸರು ಕಾಳಿಗೆ ಎರಡು ಕಪ್ ಆಗೋಷ್ಟು ನೀರು ಹಾಕ್ಬಿಟ್ಟು ಉಪ್ಪು ಏನು ಸೇರಿಸ್ತಾ ಇಲ್ಲ. ಇದಕ್ಕೆ ಎರಡು ವಿಸಿಲ್ ಬರೋವರೆಗೂ ನಾವು ಚೆನ್ನಾಗಿ ಅದು ಕೂಗಿಸ್ಕೋಬೇಕು. ಕೂಗಿಸ್ಕೊಂಡಾದ್ಮೇಲೆ ನೋಡಿ, ಇಷ್ಟು ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೆಂದಿದ್ರೆ ಸಾಕು. ನಾವು ಫುಲ್ ಬೇಯೋಷ್ಟೇನಿಲ್ಲ, ಯಾಕಂದರೆ ಮತ್ತು ಇದಕ್ಕೆ ನಾವು ಸಬ್ಸಿಗೆ ಸೊಪ್ಪು ಅನ್ನೋದು ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು ಕಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಸೇರಿಸ್ಕೊತಾ ಇದ್ದೀನಿ. ಒಂದು ಕಟ್ಟಿಗೆ ಇಷ್ಟೇ ಆಗಿರೋದು, ಅದು ಬೇಯೋ ಅಷ್ಟಿಗೆ ಇನ್ನೂ ಸ್ವಲ್ಪ ಕಡಿಮೆ ಆಗಿರುತ್ತೆ. ನಾವು ಸಬ್ಸಿಗೆ ಸೊಪ್ಪು ಸೇರಿಸೋದ್ರಿಂದ ಕೂಡ ಇದು ಬಾಡಿ ತುಂಬಾ ಒಳ್ಳೆಯದಾಗುತ್ತೆ. ಈ ಥರ ಉಪ್ಪು ಸ್ವಲ್ಪ ಇವಾಗ ಉಪ್ಪು ಮುಂಚೆ ಸೇರಿಸ್ಕೊಂಡಿಲ್ಲ, ಇವಾಗ ಸೇರಿಸ್ಕೊಂಡು ಇನ್ನೊಂದು ಕಪ್ ಆಗೋಷ್ಟು ನೀರು ಹಾಕ್ಬಿಟ್ಟು ಮತ್ತು ಒಂದು ವಿಸಿಲ್ ಸಾಕು. ಫಸ್ಟ್ ಎರಡು ವಿಸಿಲ್ ಇಟ್ಕೊಂಡಿದ್ವಿ, ಇವಾಗ ಒಂದು ವಿಸಿಲ್ ಸಾಕು. ಒಂದು ವಿಸಿಲ್ ಬಂದಿದ ತಕ್ಷಣ ಎತ್ಬಿಡಬೇಕು. ಮತ್ತು ಇನ್ನೊಂದು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಗಡ್ಡೆಯಷ್ಟು ಈರುಳ್ಳಿ, ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಂಡು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇದು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೊತ್ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಎರಡು ಟೊಮೊಟೊನ ಸೇರಿಸ್ಕೊಂಬಿಟ್ಟು ಎರಡರಿಂದ ಮೂರು ಹುಳಿಗೆ ನೋಡ್ಕೊಂಡು ತಕ್ಕಷ್ಟಿಗೆ ಎರಡರಿಂದ ಮೂರಷ್ಟು ಟೊಮೊಟೊ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೋಬೇಕು. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ನಮ್ಗೆ ಬಸ್ಸಾರನ್ನು ಚೆನ್ನಾಗಿರುತ್ತೆ. ನೋಡಿ, ಇದೊಂದು ವಿಸಿಲ್ ಬಂದೈತೆ. ಬೆ ವಿಸಿಲ್ ಬಂದಮೇಲೆ ಎತ್ಬಿಡಿ, ಮತ್ತು ಹಂಗೆ ಇಟ್ಟು ಅದು ಫುಲ್ ನುಣ್ಣಗಾಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ಈ ಅದಕ್ಕೆ ಈ ಅದಕ್ಕೆ ಬಂದರೆ ಸಾಕು. ಇದನ್ನು ಸ್ಟ್ರೈನರ್ ತೊಗೊಂಡು ಕ್ಲೀನಾಗೆಲ್ಲ ಬಗ್ಸ್ಕೊಂಡು ನೀರೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ನಾವು ಬರೀ ಸೊಪ್ಪೆ ಹಾಕ್ಬಿಟ್ಟು ಬೇಯಿಸೋಂಗಿದ್ರೆ ಅದನ್ನು ನಾವು ಕೈಯಲ್ಲಿ ಇದು ಮಾಡೋ ಅಷ್ಟಿಗೆ ನೀರೆಲ್ಲ ಸಪ್ರೇಟ್ ಆಗುತ್ತೆ. ಬಟ್ ನಾವು ಹೆಸರು ಕಾಳು ಹಾಕಿದ್ವಲ್ಲ, ಇದು ನಾವು ಆ ಥರ ಮಾಡೋ ಅಷ್ಟಿಗೆ ಫುಲ್ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಹದಿನೈದು ನಿಮಿಷ, ಹತ್ತು ನಿಮಿಷದಿಂದ ಹದಿನೈದು ನಿಮಿಷವರೆಗೂ ಹಾಗೆ ಬಿಟ್ಬಿಡಿ, ನೀರೆಲ್ಲ ಕ್ಲೀನಾಗಿ ಅದು ಇದಾಗಬೇಕು. ಮತ್ತು ಒಂದು ಮಿಕ್ಸಿ ಜಾರ್ ತೊಗೊಂಡು ಖಾರಕ್ಕೆಲ್ಲ ನಾವು ಹಾಕ್ಕೊಳ್ಳೋಣ. ಕಾಲು ಕಾಲು ಕಪ್ ಆಗೋಷ್ಟು ಹಸಿ ತೆಂಗಿನಕಾಯ್ದು, ಮತ್ತು ನಾವು ಆವಾಗಲೇ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರು, ಒನ್ ಟೇಬಲ್ ಸ್ಪೂನಷ್ಟು ಒಂದು ಕಾಲು ಟೇಬಲ್ಸ್ ನೋಡ್ಕೊಂಡು ಖಾರ ತಗಷ್ಟಿಗೆ ಚಿಲ್ಲಿ ಪೌಡ್ರು, ಒಂದು ಸ್ವಲ್ಪ ನಾವು ಬೇಯಿಸ್ಕೊಂಡಿದ್ವಲ್ಲ ಹೆಸರು ಕಾಳು ಹಾಕ್ಬಿಟ್ಟು ಚೆನ್ನಾಗಿ ನಾವು ರುಬ್ಕೋಬೇಕು. ಮತ್ತು ರುಬ್ಕೊಂಡು ಹಾಕ್ಕೊಂಡು ಅದಕ್ಕೆ ಆವಾಗಲೇ ನಾವು ಇದು ಮಾಡ್ಕೊಂಡಿದ್ವಲ್ಲ ನೀರೆಲ್ಲ ಸಪ್ರೇಟಾಗಿ ಅದಕ್ಕೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಚೆನ್ನಾಗಿ ಇದಕ್ಕೆ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಐದು ನಿಮಿಷ ನಾವು ಕುದಿಸ್ಕೊಂಡ್ರೆ ಬಸ್ಸಾರು ಅನ್ನೋದು ರೆಡಿ ಆಗುತ್ತೆ. ಎಷ್ಟು ನಾವು ನೋಡಿಕೊಂಡು ಯಾವ ಅದಕ್ಕೆ ಬೇಕು ಅನ್ನೋದು ನೋಡಿಕೊಂಡು ನಾವು ನೀರನ್ನೋದು ಸೇರಿಸ್ಕೋಬೇಕು. ಸ್ಟವ್ ಮೇಲೆ ಇಟ್ಕೊಂಡು ನಮಗೆ ಉಪ್ಪು ಕಡಿಮೆ ಏನಿದ್ರು, ಖಾರ ಏನಾದರೂ ಕಡಿಮೆ ಇದ್ದರೆ, ಉಪ್ಪು ಏನಾದರೂ ಕಡಿಮೆ ಇದ್ದರೆ ಈ ಟೈಮಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಐದು ನಿಮಿಷ ನಾವು ಕುದಿಸ್ಕೊಂಡ್ರೆ ಬಸ್ಸಾರು ಅನ್ನೋದು ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಮುದ್ದೆಗಂತೂ ಸಖತ್ತಾಗಿರುತ್ತೆ. ಇದು ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಳ್ಳಿ ಕಡೆಯಲ್ಲೇ ತುಂಬ ಫೇಮಸ್ ಈ ಬಸ್ಸಾರು ಅನ್ನೋದು. ಹೆಸರು ಕಾಳು ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಟೇಸ್ಟಿ ಕೂಡ ಇರುತ್ತೆ. ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಬಸ್ಸಾರು ಅನ್ನೋದು ರೆಡಿ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಮುದ್ದೆಗಂತೂ ಸಖತ್ತಾಗಿರುತ್ತೆ. ಮಾಡಿ ಒಂದ್ಸತಿ ಟ್ರೈ ಮಾಡಿ ಮತ್ತೆ ಕಾಮೆಂಟ್ ಮಾಡಿ. ನೋಡಿ, ಬಸ್ಸಾರು ಅನ್ನೋದು ರೆಡಿ ಆಗುತ್ತೆ. ಇದನ್ನು ಒಂದು ಎರಡು ನಿಮಿಷ ಅಷ್ಟು ಕುದಿಸ್ಕೊಂಡು ನಾವು ಆಫ್ ಮಾಡಿಕೊಂಡ್ರೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಅದಕ್ಕೆ ನಾವು ಒಗ್ಗರಣೆದು ಹಾಕ್ಕೊಳ್ಳೋಣ ಪಲ್ಯಕ್ಕೆ ಅನ್ನೋದು. ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು, ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಗಡ್ಡೆ ಒಂದು ಎರಡು ಗಡ್ಡೆಯಷ್ಟು ಈರುಳ್ಳಿ ನೋಡಿಕೊಂಡು ಈರುಳ್ಳಿ ಅನ್ನೋದು ಹಾಕಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಒಂದು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಂಡು ಚುಚ್ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಐದರಿಂದ ಆರಷ್ಟು ಒಣಗಿರೋದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಆಗೋವರೆಗೂ, ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು, ನಾವು ಆವಾಗಲೇ ಸ್ಟ್ರೈನರಲ್ಲಿ ಹಾಕಿಟ್ಟಿದ್ವಲ್ಲ ಹೆಸರು ಕಾಳು ಮತ್ತು ಸಬ್ಸಿಗೆ ಸೊಪ್ಪು, ಅದನ್ನು ಹಾಕ್ಬಿಟ್ಟು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ರೆಡಿ ಆಗುತ್ತೆ ಪಲ್ಯ ಅನ್ನೋದು. ಇದಕ್ಕೆ ಬೇಕಾದರೆ ಹಸಿದು ತೆಂಗಿನಕಾಯಿ ತುರಿ ಕೂಡ ಹಾಕ್ಕೋಬೋದು ಇಷ್ಟ ಇದ್ದವ್ರಿಗೆ. ಈ ಥರ ಬರೀ ಒಗ್ಗರಣೆ ಕೊಟ್ಟರೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ ಮಾಡ್ಕೋಬೋದು. ಇಲ್ಲಾಂದ್ರೆ ನಾವು ಕಾಯಿ ತುರಿ ಹಾಕ್ಕೋಬೇಕು ಅಂದರೆ ಕಾಯಿ ತುರಿ ಕೂಡ ಸೇರಿಸ್ಕೋಬೋದು. ಬಟ್ ಬಿಸಿಲು ಕಾಲದಲ್ಲಿ ಕಾಯಿ ತುರಿ ಹಾಕೋದ್ರಿಂದ ಏನಾದ್ರು ಮಧ್ಯಾಹ್ನ ಸಾಯಂಕಾಲ ಅಷ್ಟಿಗೆ ಫುಲ್ ಒಂಥರ ಸ್ಮೆಲ್ ಥರ ಬರ್ತಾ ಇರುತ್ತೆ. ಹಾಕ್ಕೋಬೇಕು ಇಷ್ಟ ಇನ್ನೋರು ಇಷ್ಟ ಇದ್ದವ್ರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ನೋಡಿ ಬಿಸಿ ಬಿಸಿ ಮುದ್ದಕ್ಕೆ ಮುದ್ದೆಗೆ ಪಲ್ಯಕ್ಕೆ ಬಸ್ಸಾರಿಗೆ ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬಾ ಈಸಿ ಕೂಡ ಮಾಡ್ಕೋ.